ಸ್ನೇಹ.
ನಮಸ್ತೆ ಗುರುಜಿ.
ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೊಳ್ಳಿ,
ಅದೇ ನಾವು ರವಿಚಂದ್ರ ಬೆಂಗಳೂರಿಂದ ಮಾತಾಡೋದು.
ಹೇಳಿ.
ನೀವು ವರ್ಣ ಇದರಲ್ಲಿ ಮಹಾಭಾರತದಲ್ಲೇ ಕೃಷ್ಣ ಕ್ಲಿಯರ್ ಆಗಿ ಡಿಫೈನ್ ಮಾಡ್ಯಾನೆ ಅಂತ ನೀವು ಹೇಳಿದ್ರಿ. ಈಗ ಇದರಲ್ಲಿ ಕರ್ಣ ಬಂದು ಸೂತಪುತ್ರ ಅಂತ they make him, they brand him.
Correct,
ಹಾಗಾರ ಅವಂದು by nature and by his active karma is ಕ್ಷತ್ರಿಯ ಅಂತ ಯಾಕೆ ಅವನ ಡಿಫೈನ್ ಮಾಡ್ದೇನೆ, ಯಾಕೆ ಅವನ ಸೂತಪುತ್ರ ಅಂತ they brand?
very good question, but it's again relate time of the history. So ಇದು ಒಂದು ಸಮಯಕ್ಕೆ ಮೀಸಲಿರುವಂಥದ್ದು. ನಾವು ಅಲ್ಲಿ ನಡೆದಿರೋದನ್ನ ಖಂಡಿತವಾಗ್ಲೂ ಅದನ್ನ ಸರಿ ಅಂತ ನಾನಂತೂ ಯಾವುದನ್ನೇ ಬ್ರ್ಯಾಂಡ್ ಮಾಡೋದಿಲ್ಲ. ಅಲ್ಲಿ ಮಾಡದಂಥದ್ದು ಸರಿ ಅಂತಲ್ಲ. ಯಾಕೆ ಅಂದ್ರೆ ಜನ್ಮತಃ ತಗೊಂಡ್ರು ಯಾಕೆ ಕರ್ಣನಿಗೆ ಅಷ್ಟು ಮಟ್ಟಿಗೆ ಶಸ್ತ್ರವಿದ್ಯೆ ಚೆನ್ನಾಗಿ ಬರೋದಕ್ಕೆ ಕಾರಣ, ಅಂಥ ಮಹಾಶೂರ ಆಗೋದಕ್ಕೆ ಕಾರಣ, ಅಂಥ ಒಂದು ಸ್ಕಿಲ್ಫುಲ್ ಆರ್ಚರ್ ಆಗೋದಕ್ಕೆ ಕಾರಣ, ಒಂದು ಕಾರಣ ಏನಿತ್ತು ಅಂದ್ರೆ ಅವನ DNA ಕೂಡ ಅದಿತ್ತು. ನಮಗೆ ಮುಂದೆ ಗೊತ್ತಾಯ್ತು ಅವನೊಬ್ಬ ಕೌಂತೆ ಏನಾಗಿದ್ದ, ಅವನ ಇಂಟರ್ನಲ್ ಟೆಂಡೆನ್ಸಿಗಳು, ಅವನ ಸಂಸ್ಕಾರಗಳು ಚಿಕ್ಕ ವಯಸ್ಸಿನಿಂದ ಕೂಡ ಆ ಕಡೆಗೆ ಇತ್ತು.
ಹೌದು.
ಅವನ ಪೇರೆಂಟೇಜ್ ನಲ್ಲಿ ಚಕ್ರವನ್ನ ನಡೆಸುವಂತಹ ಒಬ್ಬ ವ್ಯಕ್ತಿಯ ಮನೇಲಿದ್ರು ಕೂಡ ಅವನಿಗೆ ಇಷ್ಟ ಆಗ್ತಾ ಇದ್ದ ಇನ್ಕ್ಲಿನೇಷನ್ ಯಾವುದು ಇದು. ಆದ್ರೆ ಆಗಿನ ಕಾಲದಲ್ಲಿ ಏನಾಯ್ತು, ನೀನು ನಿನ್ನ ಇಂಟರ್ನಲ್ ಟೆಂಡೆನ್ಸಿಗಿಂತ ಅವತ್ತು ಒಂದು ಕ್ಲಾಸಿಫಿಕೇಶನ್ ಬೇಸ್ಡ್ ಆನ್ ಬರ್ತ್ ಮಾಡಿದ್ರಿಂದ ನೀನ್ ಇಂಥ ಕೆಲಸವನ್ನೇ ಮಾಡಬೇಕು ಅಂತ ಹೇಳಿ ಈ ಶಸ್ತ್ರವಿದ್ಯೆಯನ್ನ ತಗೋಬಾರ್ದು ಅಂತ ಹೇಳಿದ್ರಿಂದ ಏನಾಯ್ತು, internal conflict. Karna had an internal conflict. ಒಂದ್ ರೀತಿಯಲ್ಲಿ ನಾನು ಯಾರು, ನನಗೆ ಏನ್ ಬೇಕು, ನನ್ಗೆ ಉದ್ದೇಶನೇ ಪರಿಪೂರ್ಣ ಆಗ್ತಾ ಇಲ್ಲ, ಅವನಲ್ಲಿ ಇಂಟರ್ನಲ್ ಕಾನ್ಫ್ಲಿಕ್ಟ್. ಅಂಡ್ ಆಗ್ದಲೇ ಇದ್ದಿದ್ದ ಕಾರಣ ಏನಾಯ್ತು, ಅವ್ನ್ ಯಾವ್ದಾದ್ರು ಒಂದು ಪ್ಲಾಟ್ಫಾರ್ಮ್ ಸಿಕ್ಕಬೇಕು ಅಂತ ಕಾಯ್ತಾ ಇದ್ದ. ಅವನು ಕರೆಕ್ಟ್ ಆಗಿರೋ ಪ್ಲಾಟ್ಫಾರ್ಮ್ ಸಿಕ್ಕಿದ್ರೆ ಅವನು ಒಳ್ಳೆ ಕಡೆಗೆ ಹೋಗ್ತಿದ್ದ. ಆದ್ರೆ ಪ್ಲಾಟ್ಫಾರ್ಮ್ ಸಿಕ್ಕಿಲ್ಲ, ದುರ್ಯೋಧನ ಕೊಟ್ಟ. ಆದ್ರಿಂದ ಏನಾಯ್ತು, ಅಧರ್ಮದ ಕಡೆಗೆ ಸೇರ್ಕೊಂಡ. ಯಾರು ಕೊಡ್ತಾರೋ ಪ್ಲಾಟ್ಫಾರ್ಮ್ ಅಲ್ಲಿ ಹೋಗಿ ಸೇರ್ಕೊಂಡ. ಸಮಾಜಕ್ಕೆ ಏನಾಯ್ತು, ನಾಶ ಆಯ್ತು. ಅವತ್ತು ಕೂಡ ನಾವಿಲ್ಲಿ ಮಾತಾಡ್ತಿರೋದು ವೈದಿಕ ಪದ್ಧತಿಯನ್ನ. ಕೃಷ್ಣ ಕೂಡ ಏನಂತಂದ್ರೆ ಅವತ್ತಿದ್ದಂತಹ ವಿಚಾರಧಾರೆಯನ್ನು ಹೇಳ್ತಾ ಇಲ್ಲ. ಕೃಷ್ಣ ಮಾತಾಡ್ತಾ ಇರುವಾಗ ಭಗವದ್ಗೀತೆಯಲ್ಲಿ ಅವನು ಆ ಮಹಾಭಾರತದಲ್ಲಿ ದೇವಕಿ ವಸುದೇವನ ಪುತ್ರನಾದಂತಹ ವಾಸುದೇವ ಕೃಷ್ಣನಾಗಿ ಮಾತಾಡದೆ ಭಗವಂತ ಕೃಷ್ಣನಾಗಿ ಭಗವಾನ್ ವಾಚ ಅಂದ್ರೆ ಈಶ್ವರನ ದೃಷ್ಟಿಯಲ್ಲಿ ಮಾತಾಡ್ತಾ ವೇದದಲ್ಲಿರುವಂತಹ ತಾತ್ಪರ್ಯವನ್ನ ಹಿಡಿದು ಹೇಳ್ತಾ ಇದ್ದಾನೆ. ಇದು ಇರಬೇಕಾಗಿರುವಂಥದ್ದು. ಆದ್ರೆ ಅವತ್ತೇ ಇರ್ಲಿಲ್ಲ ಅದು. ನಾವು ಕರ್ಣನ ಬಗ್ಗೆ ನಾವು ಇಷ್ಟೊಂದು ಒಂದು ರೀತಿಯಲ್ಲಿ ಕಾಳಜಿಯನ್ನ ತೋರಿಸ್ತೀವಿ. ಕೃಷ್ಣನ ಬಗ್ಗೆ ಏನಾಗಿತ್ತು? ಕೃಷ್ಣನ್ ಎಲ್ಲರೂ ಏನಂದ್ರು, ಗೊಲ್ಲ ಅಂದ್ರು. ಇವನನ್ನಾರು ಸೂತಪುತ್ರ ಅಂತಂದ್ರು. ಒಂದ್ ರೀತಿಯಲ್ಲಿ ಒಂದಷ್ಟರ ಮಟ್ಟಿಗೆ ಅವನಿಗೆ ಅವಕಾಶಗಳಿತ್ತು. ಏನಕ್ಕೆ? ಒಂದಷ್ಟು ಯುದ್ಧವನ್ನ ನೋಡಕ್ಕೆ, ಚಕ್ರಗಳನ್ನ ನೋಡಕ್ಕೆ. ಆದ್ರೆ ಇವನು ಗೊಲ್ಲರ ಜೊತೆ ಬೆಳೆದವನು, ಇವನಂದ್ರೂ ಬೆಳ್ಕೊಂಡ. ಯಾರು ಕೂಡ ಆ ಇಂಟರ್ನಲ್ ಕಾನ್ಫ್ಲಿಕ್ಟ್ ಇಟ್ಕೊಳ್ಳದೆ ಬರುವಂತಹದನ್ನ ಚೆನ್ನಾಗಿ ಮಾಡಿದ್ರೆ ಎಲ್ಲ ಬೇಕಾದ್ರೂ ಎಕ್ಸೆಲ್ ಆಗ್ತಾರೆ ಅನ್ನೋದಕ್ಕೆ ಕೃಷ್ಣ ಒಂದು ಆದರ್ಶ ಅನ್ನೋದು. ಅವನು ಗೊಲ್ಲನಾಗಿದ್ದಾಗ ಗೊಲ್ಲರಲ್ಲಿ ಎಕ್ಸೆಲ್ ಆದ, ಆಮೇಲೆ ಅಧ್ಯಯನ ಮಾಡಿ ಅದ್ರಲ್ಲಿ ಎಕ್ಸೆಲ್ ಆದ, ಆಮೇಲೆ ಕಿಂಗ್ ಆಗಬಹುದಿದ್ರು ಕೂಡ ಕಿಂಗ್ ಮೇಕರ್ ಆಗಿ ಅದ್ರಲ್ಲಿ ಎಕ್ಸೆಲ್ ಆದ. ಸೊ ಆ ರೀತಿಯಲ್ಲಿ ನಮ್ಮ ಇಂಟರ್ನಲ್ ಟೆಂಡೆನ್ಸಿಯನ್ನ ಹೊಂದಿಸ್ಕೊಂಡು ತಗೊಳ್ಬೇಕಾರದು ಶಾಸ್ತ್ರ ರೀತಿಯಲ್ಲಿ ಹೇಳ್ತಾ ಇದೆ.
ಸಮಾಜ ಕೇಳಿಲ್ಲ, ಮಹಾಭಾರತದ ಸಮಯದಲ್ಲಿ ಕೇಳಿಲ್ಲ, ಒಪ್ಕೊಳ್ಳೋಣ. ಅದನ್ನ ಫಾಲೋ ಮಾಡ್ಬೇಕು ನಾವ್ ಹೇಳ್ತಾ ಇಲ್ಲ. ಇವತ್ತು ಕೂಡ ಹಲವಾರು ಕಡೆ ಕೇಳ್ತಾ ಇಲ್ಲ, ಒಪ್ಕೊಳ್ಬೇಕಿಲ್ಲ. ಆದ್ರೆ ಸಮಾಜ ಪರಿವರ್ತನೆ ಆಗಬೇಕು ಅನ್ನೋದು ಎಷ್ಟು ಮುಖ್ಯನೋ ಇವತ್ತು ನಾವು, ಯಾಕಂದ್ರೆ ಇವತ್ತು ನಾವು ಸಂವಿಧಾನವನ್ನು ಒಪ್ಕೊಂಡು ಸಂವಿಧಾನದಲ್ಲಿ ಈ ರೀತಿ ಇರಬಾರ್ದು ಅಂತ ಹೇಳಿದಾಗ we need not go back to the clean ನಾಲ್ಕು ಇಟ್ಕೊಂಡು ಈ ರೀತಿಯಲ್ಲಿ ಸೆಕ್ಷನ್ ಮಾಡಬೇಕಾಗಿಲ್ಲ. ಕಾನ್ಸೆಪ್ಷುಯಲ್ ಫ್ರೇಮ್ ವರ್ಕ್ ಇಟ್ಕೊಂಡು ನನ್ನದೇನು, ನನ್ನ ಒಂದು ಸ್ವಭಾವ ಏನು, ನನ್ನಲ್ಲಿ ಸತ್ವರಜಸ್ತಮೋ ಗುಣಗಳು ಏನಿದೆ, ಅದರ ಬೇಸಿಸ್ ಮೇಲೆ ತಗೊಂಡ್ರೆ ಆಗತ್ತೆ ಅನ್ನೋದು ಇವತ್ತಿನ ಒಂದು ಸೈಕಾಲಜಿ ಹೇಳುವಂತ ವಿಚಾರ, ಇವತ್ತಿನ ಒಂದು ಕೆರಿಯರ್ ಕೌನ್ಸಿಲಿಂಗ್ ಹೇಳುವಂತ ವಿಚಾರ. ಇದನ್ನ ನಮ್ಮ ಶಾಸ್ತ್ರ ಹೇಳಿದೆ. ಆ ಫ್ರೇಮ್ ವರ್ಕ್ ನ ಇಟ್ಕೊಳ್ಳೋದು ಒಳ್ಳೇದು. I am not defending anything what happened in Mahabharata. ಖಂಡಿತವಾಗ್ಲೂ I would say not correct.
ನಮಸ್ತೆ ಗುರುಜಿ, ನನ್ನ ಹೆಸರು ರೇಖಾ ಅಂತ.
ಹೇಳಿಮ್ಮ.
It's just a conflict. ಇದು ಅಂಡರ್ಸ್ಟ್ಯಾಂಡಿಂಗ್ ಸರಿ ಇದೆಯಾ ಇಲ್ವಾ, you can just guide me. ಈಗ ಒಂದು ವರ್ಕ್ ಪ್ಲೇಸ್ ಅಲ್ಲಿ ಒಂದು ಲೋವರ್ ವರ್ಕ್ ಕ್ಲಾಸ್ ಅಲ್ಲಿ ಕೆಲವರು ಕೆಲಸ ಮಾಡ್ತಾ ಇರ್ತಾರೆ ವಿತ್ their own ಸ್ವಧರ್ಮ ಅದು ಅನ್ಕೊಂಡು ಅವ್ರ ಇಂಟ್ರೆಸ್ಟ್ ಇಂದಾನೆ ಜಾಯಿನ್ ಆಗಿರ್ತಾರೆ. ಬಟ್ ಇವೆನ್ಚುಯಲಿ ಅವ್ರಿಗೆ ಯಾರ್ದೋ ಇನ್ಫ್ಲೂಯೆನ್ಸ್ ಆಗಿ they might grow up to another level, administration ಬರಬಹುದು. ಆ ಚಾನ್ಸಸ್ಗಳು ಇವತ್ತು ನಡೀತಾ ಇದೆ. ಅವಾಗ ನಾವಿವಾಗ ಅದನ್ನ ಎವಾಲ್ವ್ಡ್ ಅಂತ ಹೇಳ್ತೀವಿ ಆಸ್ ಆಫ್ now. ಆದ್ರೆ ಇವತ್ತು ನಾವು ಹೇಳಿದ ಪ್ರಕಾರ, ಶಾಸ್ತ್ರದ ಪ್ರಕಾರ ಅದು ಸ್ವಧರ್ಮ ಬಿಟ್ಟು ಹೋದಂಗ ಆಗತ್ತಾ ಏನು? That is my
Very good question. One thing I want to correct in the question, lower work ಅಂತ ಹೇಳೋದನ್ನ I would correct it. There is no lower work and higher work. So ಆ ರೀತಿಯಲ್ಲಿ ಲೋವರ್ ವರ್ಕ್ ಅನ್ನೋದನ್ನ ನಾನು ತೆಗಿತೀನಿ. ಒಬ್ಬೊಬ್ರು ಯಾವ್ಯಾವ್ದೋ ಬೇರೆ ಬೇರೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಒಬ್ರು ಹೌಸ್ ಕೀಪಿಂಗ್ ಮಾಡ್ತಾರೆ, ಅಥವಾ ಒಬ್ರು ಸೆಕ್ಯೂರಿಟಿ ಗಾರ್ಡ್ ಆಗಿದ್ದಾರೆ, ಅಥವಾ ಒಬ್ಬ ಮಾಮೂಲಿ ಒಬ್ಬ ಕೋಡರ್ ಆಗಿ ಕೆಲಸ ಮಾಡ್ತಿದ್ದಾನೆ, ಈ ರೀತಿಯಲ್ಲಿ ಮಾಡ್ತಿದ್ದಾನೆ. ಅದನ್ನ ಇಟ್ಕೋಣ. ಅದು ಯಾವ ರೀತಿಯಲ್ಲಿ ತಗೊಂಡಿದ್ದಾನೆ ನಮಗೆ ಗೊತ್ತಿಲ್ಲ, ಆದ್ರೆ ಅಂದ್ಕೊಳ್ಳೋಣ ಸ್ವಭಾವದ ರೀತಿಯಲ್ಲಿ ತಗೊಂಡಿದ್ದಾನೆ. ಅವನ ಒಂದು ಇಂಟರ್ನಲ್ ಟೆಂಡೆನ್ಸಿಗಳನ್ನ ತಗೊಂಡು, ಅವನ ಅಪ್ಬ್ರಿಂಗಿಂಗ್ ಅನ್ನ ತಗೊಂಡು ಈ ರೀತಿಯಲ್ಲಿ ತಗೊಂಡಿದ್ದಾನೆ. ಆದ್ರೆ ನೀವೇ ಹೇಳ್ದಂಗೆ as days pass by, ಅಂದ್ರೆ ಜೀವನ ಬೆಳೀತಾ ಬೆಳೀತಾ ಅವನಿಗೆ ಮತ್ತೆ ಸಂಸ್ಕಾರಗಳು, ಯಾಕಂದ್ರೆ ಹಿಂದಿನ ಸಂಸ್ಕಾರ ಬರೀ ಪೂರ್ವ ಸಂಸ್ಕಾರ ಅಲ್ಲ. ಪೂರ್ವ ಸಂಸ್ಕಾರ ಅಂದ್ರೆ ನನ್ನ ಹಿಂದಿನ ನಿಮಿಷದ ಒಂದು ಕೆಲಸದಿಂದನೂ ಕೂಡ ಸಂಸ್ಕಾರ ಆಗುತ್ತೆ. ಅಷ್ಟು ವರ್ಷ, ಈಗ ಒಂದು 10 ವರ್ಷ 15 ವರ್ಷ ಎಕ್ಸ್ಪೀರಿಯನ್ಸ್ ಆಯ್ತು ಒಬ್ಬ ವ್ಯಕ್ತಿಗೆ. ಆ ವ್ಯಕ್ತಿಗೆ ಆ 10-15 ವರ್ಷ ಕಾರ್ಪೊರೇಟ್ ಲೈಫ್ ನಲ್ಲಿ ಅಷ್ಟು ಕೆಲಸ ಮಾಡ್ತಾ ಅವನಲ್ಲಿ ಮತ್ತಷ್ಟು ಸಂಸ್ಕಾರಗಳು ಬದಲಾವಣೆ ಆಗುತ್ತೆ. ಸಂಸ್ಕಾರಗಳು ಹಾಗೆ ಇಟ್ಕೊಳಕ್ ಅದೇನು ನಿಂತ ನೀರಲ್ಲ, ಬದಲಾಗ್ತಾ ಇರುತ್ತೆ. ಅಲ್ಲೂ ಕೂಡ ಸತ್ವರಜ ತಮಗುಣಗಳು ಅಂಡ್ ಮಾಡ್ತಾ ಇರುವಾಗ ಆಟಿಟ್ಯೂಡ್ ಇಂದ ಗುಣವೂ ಕೂಡ ಬದಲಾಗ್ತಾ ಇದೆ. ಹಾಗಾಗಿ ಅವನು he can grow up the ladder, he can grow up the ladder. ಅದಕ್ಕೆ ಇವತ್ತು ಕೂಡ ಯಾವ ರೀತಿಯಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಸಾಧಾರಣವಾದಂತಹ ಎಂಟ್ರಿ ಲೆವೆಲ್ ಜಾಬ್ ನಲ್ಲಿದ್ರೆ ಅವನಿಗೆ ಮ್ಯಾನೇಜರಿಯಲ್ ರೋಲ್ ಕೊಡ್ತಾರೆ. ಆ ಮ್ಯಾನೇಜರ್ ಇರೋನು ಈವನ್ CEO ಆಗಬಹುದು, ಯಾಕೆಂದ್ರೆ ಅವನಲ್ಲಿ ಆ ಬದಲಾವಣೆ ಕಾಣ್ತು. ಸೊ ಹಾಗಾಗಿ ಆದ್ರೆ ನಾವ್ ಇದನ್ನೇ ಒಂದು ಆರ್ಡರ್ ಆಫ್ the day ಮಾಡ್ಬಿಟ್ರೆ, ಇವತ್ತು ನನಗೆ ಈ ಗುಣ ಇದೆ, ನಾಳೆ ನಂಗೆ ಇನ್ನೊಂದು ಗುಣ ಇದೆ ಅಂತ ಅಂತೀವಿ. ಇವತ್ತು ಯಾಕೋ ನಾನು ಸತ್ವ ಪ್ರಧಾನವಾಗಿದ್ದೀನಿ, ಅದಕ್ಕೆ ನಾನು ಈ ಕೆಲಸ ತಗೊಳ್ತೀನಿ, ನಾಳೆ ರಜೋಗುಣ ಪ್ರಧಾನವಾಗಿದ್ದೀನಿ, ಅದಕ್ಕೆ ಆ ಕೆಲಸ ತಗೊಳ್ತೀನಿ ಅಂತ. ಹಾಗಾಗಿ ಇದನ್ನ 1-2 ದಿನ ಅಂತ ಇಟ್ಕೊಳ್ಳದೆ ಒಂದು ಪೀರಿಯಡ್ ತಗೊಂಡು ಅದರಲ್ಲಿ ಸಂಸ್ಕಾರ ನಿಜವಾಗ್ಲೂ ಆಗಿ, ಅಂಡ್ ಇವತ್ತಿನ ಸೈಕಲಾಜಿಕಲ್ ವೇ ಅಲ್ಲಿ ಆಗ್ಲಿ ಅಥವಾ ಇನ್ಯಾವುದೇ ವೇ ಅಲ್ಲಿ ಆಗ್ಲಿ, ಅವನ ಸೆಲ್ಫ್ ಅಸೆಸ್ಮೆಂಟ್ ಮಾಡಿ ಅವನ ನಿಜವಾಗ್ಲೂ ಗುಣ ಬದಲಾಗಿದೆ, ಅವನ ಒಂದು ಸ್ವಭಾವ ಬದಲಾಗಿದೆ, please change it. Definitely you can change it. But again, on what basis you are changing? Not based on birth, Not based on what gives me more money, but based on ಸ್ವಭಾವ. So that is fine, no issues. ಆ ರೀತಿಯಲ್ಲಿ ಬದಲಾವಣೆ ತರಬಹುದು, ಅದನ್ನೇ ಹೇಳುವಂಥದ್ದು.
ಹಾ, ನಮಸ್ತೆ ಪ್ರಮೋದ್ ಜಿ.
ನಮಸ್ತೆ.
ಯೂಟ್ಯೂಬ್ ಅಲ್ಲಿ ಪ್ರಶ್ನೆ ಇದೆ, ಕೇಶವರಾಜ್ ಅವ್ರು ಕೇಳ್ತಾ ಇದ್ದಾರೆ, can you please elaborate on why Sattva Tamas combo will not happen ಅಂತ.
Why Sattva Tamas combo will not happen? ಈಗ ನಾವಾಗ್ಲೇ ನೋಡಿದ್ವಿ, ಸತ್ವ ರಜಸ್ ತಮಸ್. ಸತ್ವ ರಜಸ್ ಆಗತ್ತೆ, ರಜಸ್ ತಮಸ್ ಆಗತ್ತೆ, ರಜಸ್ ಸತ್ವ ಆಗತ್ತೆ ಮತ್ತು ತಮಸ್ ರಜಸ್ ಆಗತ್ತೆ. ಈ ಎರಡೂ ಕೂಡ ಸತ್ವ ಮತ್ತು ತಮಸ್, ಇದರ್ ಸತ್ವ ಪ್ರಧಾನ ತಮಸ್ ಅಥವಾ ತಮೋ ಪ್ರಧಾನ ಸತ್ವ ಆಗೋದಿಲ್ಲ ಅಂತ ಇರುವಂತ ಪಾಸಿಬಿಲಿಟಿ, ಆರ್ ಪಾಸಿಬಿಲಿಟಿ ಎರಡು ಆಗೋದಿಲ್ಲ ಅಂತ. ಯಾಕೆ ಅಂದ್ರೆ ಸತ್ವ ಪ್ರಧಾನ ವ್ಯಕ್ತಿ ಅಂತ ಅಂದ್ರೇನೆ ಜ್ಞಾನ ಪ್ರಧಾನ ವ್ಯಕ್ತಿ. ಜ್ಞಾನ ಪ್ರಧಾನ ವ್ಯಕ್ತಿಗೆ ಜ್ಞಾನರಹಿತವಾಗಿರುವಂತಹ ತಮೋಗುಣ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಪ್ರಧಾನವಾಗಿ ಅದನ್ನ ಸಬ್ಸರ್ವಿಯಂಟ್ ಆಗಿ ಒಂದ್ ಕಡೆ ಜ್ಞಾನ ಬೇಕು, ಇನ್ನೊಂದ್ ಕಡೆ ಜ್ಞಾನ ಬೇಡ, ಕಾನ್ಫ್ಲಿಕ್ಟ್ ಆಗುತ್ತೆ. ಹಾಗೆ ತಮೋ ಪ್ರಧಾನವಾದಂತಹ ವ್ಯಕ್ತಿ ಅಂದ್ರೆ ಇಂಡಾಲೆನ್ಸ್ ಅಲ್ಲಿ ಇರಬೇಕು, ನಲ್ಲಾಗಿರ್ಬೇಕು, ಏನು ಜೀವನದಲ್ಲಿ ಇಂಡಿಫರೆಂಟ್ ಅಂತವನ್ಗೆ ಸ್ಪಿರಿಚುವಲ್ ಬರೋದ್ ಕಷ್ಟ. ನಾವು ಅದಕ್ಕೆ ಕೂಡ ನೋಡಿ ಹೇಳೋದಕ್ಕಾಗಲ್ಲ. ಅಂದ್ರೆ ಎಷ್ಟೊಂದು ಜನ ಧ್ಯಾನಕ್ಕೆ ಅಂತ ಹಿಂಗ್ ಕೂತಿರ್ತಾರೆ, ಅವ್ರು ನಿದ್ದೆ ಮಾಡ್ತಿದ್ದಾರೋ ಧ್ಯಾನ ಮಾಡ್ತಿದ್ದಾರೋ ಗೊತ್ತೇ ಇರಲ್ಲ. ತಮೋ ಪ್ರಧಾನವಾಗಾದ್ರೆ ನಿದ್ದೆ ಮಾಡ್ತಾ ಇರ್ತಾರೆ, ಸತ್ವ ಪ್ರಧಾನವಾಗಾದ್ರೆ ಕಂಪ್ಲೀಟ್ ಅವೇರ್ನೆಸ್ ಅಂಡ್ ಅಲರ್ಟ್ನೆಸ್ ಇರುತ್ತೆ. ಸೊ ಈ ಎರಡು ನೋಡೋದಕ್ಕೆ ಸ್ವಲ್ಪ ಶಾಂತವಾಗಿ ಇವನು ಇದ್ದಾನೆ, ಅವನು ತೆಪ್ಪಗೆ ಬಿದ್ದುಕೊಂಡಿದ್ದಾನೆ. ಮೇಲ್ನೋಟಕ್ಕೆ ಸಾಮಾನ್ಯವಾಗಿ ಸ್ವಲ್ಪ ಕಾಣಿಸಿದ್ರು ಕೂಡ ಒಳಗಿನ ಒಂದು ಸ್ವಭಾವ, ಆಗ್ಲೇ ಹೇಳಿದಾಗೆ ಗುಣ completely different, natures are completely different. ಹಾಗಾಗಿ ಆ ಎರಡು ಸೇರಲ್ಲ. ನಿಮ್ಗೆ ಅನಿಸ್ಬೋದು ಹಾಗಾದ್ರೆ ರಜೋಗುಣ ಮತ್ತು ತಮೋಗುಣ ಹೆಂಗಾಗತ್ತೆ ಅಂತ. ರಜೋಗುಣಕ್ಕೆ ಹತ್ತಿರ ಅಂದ್ರೆ ಯಾವಾಗ ನೀವು ಆಕ್ಟಿವಿಟಿ ಮಾಡ್ತಾ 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 ನಿಮ್ಗೆ ಸುಸ್ತಾಗೇ ಆಗತ್ತೆ, ಅದಕ್ಕೆ ತಮೋಗುಣ ಹತ್ತಿರ ಬರುತ್ತೆ. ಕೂತು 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 ಬೋರ್ ಆಗತ್ತೆ, ಅದಕ್ಕೆ ನಿಮ್ಗೆ ಆಕ್ಷನ್ ಬರುತ್ತೆ. ನಾಲೆಜ್ is not easily, ಅಂದ್ರೆ ಸ್ವಾಭಾವಿಕವಾಗಿ ಬರುವಂತದಲ್ಲ, you should seek for it. So ಹಾಗಾಗಿ ಇಲ್ಲಿ ಹೇಳುವಂಥದ್ದು ತಮೋಗುಣ ಮತ್ತು ಸತ್ವಗುಣ ಎರಡು ಪರಸ್ಪರ ಸಮ್ಮಿಲನ ಆಗೋದು ಹತ್ತತ್ರದಲ್ಲಿ ಕಷ್ಟ. But possibility is difficult to make it. Hands raise ಮಾಡಿದ್ದಾರೆ ಅನ್ಸುತ್ತೆ.
ಹಾ, ನಮಸ್ಕಾರ ಸರ್.
ನಮಸ್ಕಾರ,
ವೃಂದ ಅಂತ ಉಳ್ಳಾಲದಿಂದ.
ಹೇಳಿ.
ನಿನ್ನೆ ನೀವು ಯಾರದೋ ಪ್ರಶ್ನೆಗೆ ಆನ್ಸರ್ ಹೇಳ್ತಾ ದ್ರೌಪದಿ ಸಹ ಇದನ್ನೇ ಹೇಳಿದ್ರು ಅಂತ ಮೆನ್ಷನ್ ಮಾಡಿದೆ, ಆದ್ರೆ ದ್ರೌಪದಿ ಏನ್ ಹೇಳಿದ್ರು ಅಂತ ನನ್ಗೆ ಅದು ಗೊತ್ತಾಗ್ಲಿಲ್ಲ.
ದ್ರೌಪದಿ ವನಪರ್ವದಲ್ಲಿ ಒಂದು ಸರಿ ಇದು ಬರುತ್ತೆ, ವಿಚಾರಧಾರೆ ಬರುತ್ತೆ. ಅವರ ಜೀವನದಲ್ಲಿ ನಡೀತಾ ಇರುವಂತಹ ಈ ಕಷ್ಟಗಳನ್ನೆಲ್ಲ ನೋಡಿದಾಗ ಇದೆಲ್ಲವೂ ವಿಧಿಲಿಖಿತವೇ ಅಂತ ಅನ್ನುವಂತಹ ಪ್ರಶ್ನೆಗಳು ಬರುತ್ತೆ.
ಆಗ ದ್ರೌಪದಿ ಹೇಳೋದು, ವಿಧಿ ಲಿಖಿತ ಅಲ್ಲ, ಇದು ಪುರುಷ ಪ್ರಯತ್ನವನ್ನು, ಅಂದ್ರೆ ಈ ಒಂದು ಜೀವನದಲ್ಲಿ ಬರ್ತಾ ಇರುವಂತಹ ಸಿಚುವೇಶನ್ಸ್ ವಿಧಿ ಲಿಖಿತ, ಆದರೆ ಇದಕ್ಕೆ ನಾನು ಯಾವ ರೀತಿ ರೆಸ್ಪಾಂಡ್ ಮಾಡ್ತೀನಿ, ಪ್ರತಿಕ್ರಿಯೆ ಮಾಡ್ತೀನಿ ಅಂತದ್ದು ನನ್ನ ಪುರುಷ ಪ್ರಯತ್ನ. ಅಲ್ಲಿ ಬರುವಂತಹ ವಿಚಾರಧಾರೆ ಅಂದ್ರೆ ಬರೀ ವಿಧಿಯನ್ನ ಆಧರಿಸಿ ಜೀವನ ಇಲ್ಲ, ಎಲ್ಲ ಭಗವಂತನಿಂದ ನಡೀತಾ ಇದೆ ಅನ್ನುವಂತಹದ್ದು ಜೀವನ ಅಲ್ಲ, ಭಗವಂತನಿಂದ ಯಾವುದೂ ಅಲ್ಲ. ಭಗವಂತ ಕರ್ಮಾಧ್ಯಕ್ಷನಾಗಿ ನನ್ನ ಕರ್ಮ ಫಲಕ್ಕೆ ಕರ್ಮ ಫಲವನ್ನ ಕೊಟ್ಟಿದ್ದಾನೆ, ಅದರಿಂದ ಜೀವನ ಒಂದು ದಿಕ್ಕಿನಲ್ಲಿ ಹೋಗ್ತಾ ಇದೆ. ಆದ್ರೆ ಅದೇ ದಿಕ್ಕಿನಲ್ಲಿ ಹೋಗೋದಕ್ಕೆ ಬಿಟ್ರೆ ನಾನು ಪಶುವಿನಂತೆ ಏನೆಲ್ಲ ಪ್ರೋಗ್ರಾಮ್ ನಡೆಯುತ್ತೆ, ನನ್ನ ಪುರುಷ ಪ್ರಯತ್ನವನ್ನ, ನನ್ನ ಫ್ರೀ will ನ ಉಪಯೋಗಿಸಿ ಈ ಒಂದು ಸಂಸ್ಕಾರವನ್ನ, ಈ ಒಂದು ಕರ್ಮದ ಹಾದಿಯನ್ನ ಸ್ವಲ್ಪ ಬದಲಾಯಿಸೋ ಪ್ರಯತ್ನ ಮಾಡಬಹುದು. ಯಾವ ದಿಕ್ಕಿಗೆ ಬೇಕಾದ್ರೂ ಕರ್ಕೊಂಡು ಹೋಗುವಂತ ಪ್ರಯತ್ನ ಮಾಡಬಹುದು. ಎಲ್ಲವೂ ಆಗತ್ತೆ ಅಂತಲ್ಲ. ನಾನು ನಿನ್ನೆ ಹೇಳಿದೆ, ಅತ್ಯಂತ ಪ್ರಬಲವಾದಂತಹ ಪೂರ್ವ ಸಂಸ್ಕಾರ ಇದ್ರೆ ಕಷ್ಟ, ಮೀಡಿಯಂ ಇದ್ರೆ ನಮ್ಮ ಪರಿಶ್ರಮ ಇದ್ರೆ ಹೊಡಿಬಹುದು, ಈಸಿ ಇದ್ರೆ ಈಸಿಯಾಗಿ ಕ್ರಾಸ್ ಓವರ್ ಮಾಡ್ಬೋದು. ನಾನ್ ಬಿಟ್ರೆ ಏನೂ ಇಲ್ಲದೆ ಜೀವನ ಹಾಗೆ ನಡ್ಕೊಂಡು ಹೋಗುತ್ತೆ, ಸ್ವಾಭಾವಿಕವಾಗಿ ಏನೂ ಇಲ್ಲದೆ ಪ್ರಾಕೃತಿಕವಾಗಿ ನಡ್ಕೊಂಡು ಹೋಗುತ್ತೆ. ಅದೇ ಸಾಂಸ್ಕೃತಿಕವಾಗಿ ನಡಿಬೇಕು ಅಂದ್ರೆ ಅದಕ್ಕೆ ನನ್ನ ಪ್ರಯತ್ನ ಬೇಕು. ಸೊ ಅಲ್ಲಿ ದ್ರೌಪದಿಯ ವಿಚಾರ ಬಂದಿದೆ ಏನಂದ್ರೆ ಪುರುಷ ಪ್ರಯತ್ನದ ವಿಚಾರ, ಅಂದ್ರೆ ವಿಧಿಯಷ್ಟೇ ಅಲ್ಲದೆ ಪುರುಷ ಪ್ರಯತ್ನವು ಜೀವನದ ಒಂದು ಪುರುಷಾರ್ಥಕ್ಕೆ ಮುಖ್ಯ ಅಂತ ಹೇಳುವಂತ ವಿಚಾರ ದ್ರೌಪದಿ ಬರುತ್ತೆ ವನಪರ್ವದ. ಇನ್ನು ಒಂದು ಪ್ರಶ್ನೆ ಯಾವ್ದಾದ್ರು ತಗೋಬಹುದು, ಯೂಟ್ಯೂಬ್ ಅಲ್ಲಿ ಆಗ್ಲಿ.
ನಮಸ್ಕಾರ ಗುರುಜಿ.
ನಮಸ್ಕಾರ.
ನಮಸ್ಕಾರ, ಉಷಾದೇವಿ ಮಾತಾಡ್ತಾ ಇದ್ದೀನಿ. ಈ ಪ್ರಶ್ನೆ ಮತ್ತೆ ಹಿಂದಿನ ಉತ್ತರಕ್ಕೆಲ್ಲ ಒಂದಕ್ಕೊಂದು ಪೂರಕ ಇದೆ, ಆದ್ರೂ ಕೇಳ್ತಿದ್ದೀನಿ. ಅಂದ್ರೆ ನಾವು ಹುಟ್ಟಿನಿಂದಲೇ ನಮ್ಗೆ ಈ ಗುಣ ಧರ್ಮ ಮತ್ತೆ ಸ್ವಭಾವಗಳು ನಿರ್ಧಾರ ಆಗ್ಬಿಟ್ಟಿರತ್ತ ಅಂತ. ಯಾಕೆಂದ್ರೆ ಹುಟ್ಟು ಗುಣ ಸುಟ್ಟು ಹೋಗೋಣ ಅನ್ಬಿಡ್ತಾರೆ ಸಹ ಸುಲಭವಾಗಿ. ಮತ್ತೆ ಈ ಸ್ವಭಾವ ಮತ್ತೆ ಗುಣ ಒಂದಕ್ಕೊಂದು ಪೂರಕವೇ. ಯಾಕೆಂದ್ರೆ ನಾವು ಇವಾಗ ಕ್ರಿಯೆಗೆ ಪ್ರತಿಕ್ರಿಯೆ ಆಗ್ಬಿಡತ್ತೆ ನಮ್ಮ ಈ ವಾತಾವರಣದಲ್ಲಿ. ಸಹಜವಾಗಿ ನಾವು ಈ ಸಂಸಾರದಲ್ಲಿ ಇರುವಾಗ ಅನ್ಯರ ಗುಣ ನಮ್ಮ ಗುಣ ಹೊಂದೇ ಇದ್ದಾಗ ಏನಾಗತ್ತೆ, ಅಲ್ಲಿ ತಮಸ್ಸು ಸಾತ್ವಿಕ ರಜಸ್ಸು ಬಂದ್ ಬಂದ್ ಹೋಗ್ಬಿಡತ್ತೆ. ಆ ಪ್ರತಿಕ್ರಿಯೆಯನ್ನು ಮೀರಿ ನಾವು ಗುಣಾತೀತ ಆಗಕ್ ಸಾಧ್ಯ ಆಗತ್ತಾ? ಆ ತರ ಸ್ವಧರ್ಮನ ಹೇಗ್ ಕಾಪಾಡ್ಕೋಬೇಕಾಗತ್ ನಾವು?
ಸೊ ಗುಣ ಮತ್ತು ಸ್ವಭಾವ ಒಂದೇನ ಅಂದಾಗ ಗುಣ ಸ್ವಭಾವದ ಒಂದು ಅಂಶ. ಸ್ವಭಾವ ಬರೋದಕ್ಕೆ ನಮ್ಮ ಒಂದು, ನೀವೇ ಹೇಳಿದ ಹಾಗೆ ಹುಟ್ಟು ಗುಣ ಅನ್ನುವಂಥದ್ದು ಅಂದ್ರೆ ಪೂರ್ವ ಸಂಸ್ಕಾರಗಳು ಒಂದು ಭಾಗ, ಇನ್ನೊಂದು ನಮ್ಮ ಅಪ್ಬ್ರಿಂಗಿಂಗ್. ನೀವೇ ಹೇಳಿದಾಗೆ ಹುಟ್ಟು ಗುಣ ಸಾಯೋದಿಲ್ಲ, ಸಾಯೋವರೆಗೂ ಹೋಗಲ್ಲ ಅಂತ ಒಂದು ಗಾದೆ ಹೇಳಿದ್ರೆ, ಇನ್ನೊಂದು ಗಾದೆ ಹೇಳುತ್ತೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ, ಅಂದ್ರೆ ಗಿಡವಾಗಿ ಬಗ್ಗಿಸಬಹುದು ಅಂತ. ಗಾದೆ ಎಲ್ಲವನ್ನು ಕೂಡ 100ಕ್ಕೆ 100 ನಾವು ನೇರವಾಗಿ ತಗೋಬಾರದು. ಯಾಕಂದ್ರೆ ಗಾದೆ ಹೇಳುತ್ತೆ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಂತ. ವೇದ ಸುಳ್ಳಾಗಲ್ಲ, ಗಾದೆ ಸುಳ್ಳಾಗಬಹುದು. ಸೊ ಹಾಗಾಗಿ ಗಾದೆಯನ್ನು ನಾವು ನೇರವಾಗಿ ತಗೊಳ್ಳೋ ಹಾಗೆ ಇಲ್ಲ. ಇನ್ನು ಎರಡನೇದು, ಸ್ವಭಾವ ಅನ್ನುವಂಥದ್ದು ಗುಣದ ಆಧಾರಿತವಾಗಿರೋದ್ರಿಂದ ಎಲ್ಲವೂ ಪೂರ್ವ ನಿಯೋಜಿತವೇ?
ಸ್ವಲ್ಪ ಮಟ್ಟಿಗೆ ನಾವು ಹುಟ್ಟುವಂತಹ ಸಂದರ್ಭ ಚಿಕ್ಕ ವಯಸ್ಸಿನಲ್ಲಿ ಪೂರ್ವ ನಿಯೋಜಿತ ಅನ್ಸುತ್ತೆ, ನಮಗೆ ಬುದ್ಧಿ ಬರೋವರೆಗೂ ಕೂಡ ಪೂರ್ವ ನಿಯೋಜಿತ ಅನ್ಸುತ್ತೆ. ಆದ್ರೆ ನಾನು ಈಗಿನ ಹೇಳಿದಂತಹ ಪ್ರಶ್ನೆಗೆ ಉತ್ತರ ತಗೊಂಡಾಗ ಪೂರ್ವ ನಿಯೋಜಿತವಾಗಿ ಒಂದಷ್ಟು ಇನ್ಕ್ಲಿನೇಷನ್ ಬಂತು. ಆ ಇನ್ಕ್ಲಿನೇಷನ್ ಅನ್ನ ಇಟ್ಕೊಂಡು ನಾನು ಆ ಕಡೆಗೆ ಮಾಡ್ತಾ, ಆ ಕೆಲಸವನ್ನೇ ಮಾಡ್ತಾ, ನನ್ನ ಆಟಿಟ್ಯೂಡ್ ಅನ್ನ ಬದಲಾಯಿಸ್ತಾ, ನನ್ನಲ್ಲಿ ಮನೋವಿಕಾಸವಾಗ್ತಾ ಇದ್ದಾಗ ನನ್ನಲ್ಲಿ ಆಕ್ಟಿವಿಟಿ ಓರಿಯೆಂಟೆಡ್ ಏನೋ I can go towards knowledge oriented. So ಹಾಗಾಗಿ ಹೆಚ್ಚು ಯಾರೇ ಆಗ್ಲಿ ಕೆಲಸ ಮಾಡ್ತಾ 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 ಇದು ಯಾಕೆ ಕೆಲಸ ಮಾಡ್ತಾ ಇದೀನಿ ಅಂತ ಒಂದು ಸರಿ ಅನಲೈಸ್ ಮಾಡಿದಾಗ, oh, I become knowledge oriented. ಆಗ ರಜೋ ಪ್ರಧಾನವಾಗಿದ್ದವನು ಸತ್ವ ಪ್ರಧಾನಕ್ಕೆ ಬರ್ತಾನೆ. ಹಾಗಾಗಿ ಸಾಧಾರಣವಾಗಿ ಇನಿಷಿಯಲ್ ಫೇಸಸ್ ಆಫ್ ಲೈಫ್ ಅಲ್ಲಿ ಖಂಡಿತವಾಗ್ಲೂ ಆ ಪ್ರಾಕೃತಿಕವಾಗಿ ಅಥವಾ ನಮ್ಗೆ ಏನು ಬಂದಿದೆಯೋ ಪೂರ್ವಕರ್ಮ ನಿರ್ಧಾರಿತವಾಗಿ ಬರುತ್ತೆ. ಆದ್ರೆ ನಂತರ ಅದೂ ಇರುತ್ತೆ, ಪೂರ್ವಕರ್ಮಗಳ ಒಂದು ವಿಚಾರವೂ ಇರುತ್ತೆ. ನನ್ನ ಪ್ರೆಸೆಂಟ್ ಕರ್ಮಗಳು, ಪ್ರೆಸೆಂಟ್ ಆಟಿಟ್ಯೂಡ್, ಪ್ರೆಸೆಂಟ್ ನಾನು ಅದನ್ನ ಮಾಡುವಂತಹ ವಿಧಾನ ಅದನ್ನ ನಿರ್ಧಾರ ಮಾಡುತ್ತೆ. ಈ ಎರಡರ ಸಮ್ಮೇಳನದಿಂದ ನನ್ನ ಮುಂದಿನ ಸ್ವಭಾವ ತೀರ್ಮಾನ ಆಗುತ್ತೆ. ಹಾಗಾಗಿ ಎರಡು ಕೂಡ ಇಂಪಾರ್ಟೆಂಟ್, not just one. ಇನ್ನು ಮೂರನೇದು ಗುಣಾತೀತನ ಆಗುವಂಥದ್ದು. ಅದು ಭಗವದ್ಗೀತೆಯ 14ನೇ ಅಧ್ಯಾಯದ ಫೋರ್ಟೆ, ಅದರ ಕೋಟೆ. ಗುಣಗಳಂದ್ರೇನು, ಮೂರು ಗುಣಗಳು ಯಾವ ರೀತಿ ಇದೆ, ಒಂದರಿಂದ ಇನ್ನೊಂದಕ್ಕೆ ಹೋಗೋದು ಹೇಗೆ, ಆ ಮೂರು ಗುಣಗಳನ್ನು ಅಲ್ಲ ನಾನು, ಆ ಮೂರು ಗುಣಗಳಿಗೂ ಮೀರಿದಂತಹ ಚೈತನ್ಯ ನಾನು ಅಂತ ತಿಳಿಸೋದು Vedanta ದ ವಿಚಾರ. ಆ Vedanta ದ ವಿಚಾರ ತಿಳ್ಕೊಳ್ಳೋದಕ್ಕೆ ಭಗವದ್ಗೀತೆ ಅಧ್ಯಯನ ಅಥವಾ ಇನ್ನೊಂದು ಬೇರೆ ಕ್ಲಾಸೇ ಬೇಕಾಗತ್ತೆ. ಹಾಗಾಗಿ ಅದು ಈ ಒಂದು ಕೋರ್ಸ್ನ ಪರಿಮಿತಿಯಲ್ಲಿ ಬರೋದಿಲ್ಲ, ಅದನ್ನ ಇನ್ನೊಂದ್ಸರಿ ನೋಡ್ಬೋದು. ಧನ್ಯವಾದ.
ಧನ್ಯವಾದ.
ಸೊ ಸಮಯ ಆಯ್ತು ಅಂತಂದ್ರೆ ಕಟ್ ಶಾರ್ಟ್ ಆಯ್ತಾ?
ಎಸ್ ಸರ್, ಇವತ್ತಿನ ಸಮಯ ಆಗಿದೆ. ಪ್ರಶ್ನೆಗಳಿದೆ ಅಂತ ಅನ್ಸುತ್ತೆ, ಆದ್ರೂ ಸಮಯ ಆಗಿದೆ, ಹೀಗಾಗಿ ಮುಗಿಸಬಹುದಾ ಅಂತ.
ಸೊ ಹಲವಾರು ಜನರಿಗೆ ಈ ಒಂದು ವರ್ಣ ವ್ಯವಸ್ಥೆಯಲ್ಲಿದ್ದಂತಹ ತಪ್ಪು ಕಲ್ಪನೆಗಳು ಹೋಗಿ ನಮ್ಮ ಒಂದು ನಿಜವಾದ ವರ್ಣ ಏನು ಅನ್ನೋದನ್ನು ತಿಳಿಯುವಂತಹ ಒಂದು ನಿಶ್ಚಯ ಮಾಡ್ತೀವಿ. ಅದಕ್ಕೆ ತಕ್ಕಂತಹ ಸ್ವಕರ್ಮವನ್ನ ಆಯ್ಕೊಳ್ಳುವಂತಹ ಪ್ರಯತ್ನ ಮಾಡ್ತೀವಿ. ಎಲ್ಲರಿಗೂ ಆಗತ್ತೆ ಅಂತಲ್ಲ, ಪ್ರಯತ್ನ ಮಾಡ್ತೀವಿ. ಆ ರೀತಿಯಲ್ಲಿ ನಾವು ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವಾನ ಕಡೆ ನಡಿತೀವಿ ಅನ್ನಂತಹ ಒಂದು ಯೋಚನೆ ಇಟ್ಕೊಂಡು ವಿಶೇಷ ಧರ್ಮದ ಒಂದು ಭಾಗವನ್ನ ನಾವು ಇವತ್ತು ಅರ್ಥ ಮಾಡ್ಕೊಂಡಿದೀವಿ. ನಾಳೆ ಇನ್ನೊಂದು ಭಾಗ ಮತ್ತು ಅದರ ಪೆರಿಫೆರಲ್ ಭಾಗಗಳನ್ನು ಕೂಡ ಅರ್ಥ ಮಾಡ್ಕೊಂಡು ಬರೋಣ. ಧನ್ಯವಾದಗಳು.